ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವಂತೂ ಆರಾಮಾಗಿದ್ದೀವಿ ನೋಡ್ರಿ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಬೆಳಗ್ಗೆ 5:20 ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ, ರೆಡಿ ಆಗೇನಿ ಅರ್ಲಿ ಮಾರ್ನಿಂಗ್. ನೋಡ್ರಿ, ಗಾಡಿ ಕೂಡ ರೆಡಿ ಐತಿ. ಇವತ್ತು ಮನೆ ದೇವರು ಕೊಣ್ಣೂರು ಕರಿಸಿದ್ದೇಶ್ವರಗೆ ಹೋಗ್ತಾ ಇದ್ದೀವಿ. ಚಿಕ್ಕಮ್ಮನೂ ಬಂದಾರ, ಹೇಳಿದೆ ನಿಮ್ಗೆ. ಅವ್ರದ್ದು ಮನೆ ಓಪ್ನಿಂಗ್ ಇರೋದ್ರಿಂದ ಇಬ್ಬರು ಸೇರೋಣ ಮಾಡಾಕತ್ತೀವಿ ದೇವ್ರದ್ದು. ಅದಕ್ಕೋಸ್ಕರ ನಿನ್ನೆನ ಸಾಯಂಕಾಲ ಬಂದ್ರು ಅವರು. ಅರ್ಲಿ ಮಾರ್ನಿಂಗ ಹೋಗೋದಿತ್ತಲ್ಲ, ಹೀಗಾಗಿ ನಿನ್ನೆನ ಬಂದಾರ. ಇಲ್ಲೇ ಅವ್ರ ಮನ್ಯಾಗ ಉಳ್ಕೊಂಡ್ರು, ಯಾಕಂದ್ರೆ ಅವ್ರ ಮನೆಯಿಂದನ ಹೋಗ್ಬೇಕಂತ ಅವ್ರ ಮನೆ ದೇವ್ರಿಗೆ, ಅದಕ್ಕೋಸ್ಕರ ನಿನ್ನೆ ಇಲ್ಲೇ ಉಳ್ಕೊಂಡಾರ. ರೆಡಿ ಆಗ್ಯಾರ ಎಲ್ಲರೂ. ಶೇರ್ ಮಾಡ್ಕೊಳ್ತೀನಿ. ಕೊಣ್ಣೂರಿಗೆ ಹೋಗ್ತೀವಿ, ಅದ್ರ ಜೊತೆಗೆ ಮತ್ತೊಂದಿಷ್ಟು ದೇವಸ್ಥಾನಕ್ಕೆ ಹೋಗಬೇಕು. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಎಲ್ಲೆಲ್ಲಿ ಹೋಗ್ತೀವಿ ಏನು ಹೋಗ್ತೀವಿ ಗೊತ್ತಾಗ್ತೈತಿ. ಸೊ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಎಲ್ಲ ನನ್ನ ಸ್ನೇಹಿತರಿಗೂ ಮತ್ತೊಂದು ಸರಿ ಧನ್ಯವಾದ ಹೇಳ್ತೀನಿ. ಎಲ್ಲರೂ ಭಾಳ ಗುಡ್ ವಿಶಸ್ ಎಲ್ಲ ಹೇಳ್ಯಾರಿ, ಕಂಗ್ರ್ಯಾಟ್ಸ್ ಹೇಳ್ಯಾರಿ, ಖುಷಿ ಆಗ್ತೈತಿ ನಿಮ್ಮೆಲ್ಲರ ಪ್ರೀತಿ ನೋಡಿ ನನಗೆ. ಸೊ ಇದೇ ರೀತಿ ಕೊನೆಯವರೆಗೂ ಇರಲಿ ಅಂತ ಕೇಳ್ಕೊಳ್ತೀನಿ. ಬರ್ರಿ, ಇನ್ನೇನು ತಡ ಮಾಡೋದು ಬೇಡ, ಹೊರಡೋಣಂತ.
ಮುಂದೆ ಹಾಕೋಬೇಕ ಓಡಾಡೋದ ಮೇಲೆ ಅದು ಒಲ್ಲೆ ಇದು ಒಲ್ಲೆ, ನಂಗೆ ಅದು ಬೇಕು ಇದು ಬೇಕು.
Good morning.
ನಡಿ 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 ನಡಿ
ಏನ ಬಾ, ನಿನ್ನ ಮೊಮ್ಮಗಳು ಹಿಂದಿಂದ ಎಬ್ಸ್ಕೊಂತ.
ನಡಿ ಹತ್ ನಡಿ. ಎಲ್ಲೇ ಇಲ್ಲೇ ಬಾರವ ಏನಕ್ಕೆ ಅಲ್ವಾ?
ಇಲ್ಲ ಅತ್ತೆ
ಅಲ್ಲಿ ಮುಂದಕ್ಕೆ ಹಿಂದಕ್ಕೆ ಮುಂದೆ ಕುಂದ್ರ ಅತ್ತಿ ಅಂತಕ್ಕೆ. ನೀ ಆಚೆ ಕಡೆ ಬಾ ಬೋಲು.
ಬರ್ತೀ ಬಾ, ಹತ್ತ.
ಅದಕ್ಕೆ ಆಚೆ ಕಡೆ ಬಾ ಅಂದೆ ನಾನು. ನಡ ಕುಂದಿರ್ತೀನಿ ಆಚೆ ಕಡೆ ಒಯ್ದು ಕುಂದಿರ್ತಾ.
ಕೈ ಕೈ ಕಾಲು ನೋಡ.
ಇಲ್ಲ, ಇನ್ನೂ ಹಾಕಿಲ್ಲ. ಸರಿ ಮಾ, ಒಳಗೆ
ಹಾಂ,
ಬಾಯ್ ಮೇಡಮ್ಮ. ಕುಂತ್ರಿ ಎಲ್ಲರೂ? Good morning.
Good morning.
ಹಾಂ, ಎಲ್ಲರಿಗೇನು. ನನ್ನ ಪುಟಾಣಿ ಎಲ್ಲದಳು? ಓಯ್,
ಆಕಿ ಶಾಲಿಗೆ ಹೋಗಿಲ್ಲ, ಆಕಿನ ಕರ್ಕೊಂಡಿನಿ.
ನಿನ್ನ ಮಗಳು 4ಕ್ಕೆ ಎಬ್ಸರು ಬೂ ಅಂದ್ರೆ ಹೇಳ್ತಾಳ, 3ಕ್ಕೆ ಎಬ್ಸರು ಬೂ ಅಂದ್ರೆ ಹೇಳ್ತಾಳ. ಸಾಲೆ ಅಂದ್ರೆ ನಕರ ಚಾಲು ಆಕೈತಿ. ಸ್ನೇಹಿತರೆ, 5:30 ಆಯಿತು, ಮನೆ ಬಿಟ್ವಿ ನಾವು. ಈಗ ಹತ್ತತ್ರ 6:30 ಆಗ್ತಾ ಬಂದೈತಿ. ಇನ್ನೊಂದು 10 ನಿಮಿಷ ಐತೆ ನೋಡ್ರಿ. ನಾವು ಫಸ್ಟಿಗೆ ಎಲ್ಲಿಗೆ ಬಂದೀವಪ್ಪ ಅಂದ್ರೆ yellamman gudda ಕ್ಕೆ ಹೋಗ್ತಾ ಇದ್ದೀವಿ ನೋಡ್ರಿ. ಇನ್ನೂ ಸಂಪೂರ್ಣ ಬೆಳಕು ಆಗಿಲ್ಲ, ಬೇಗನೆ ಬಂದೀವಿ.
ಯಾಕಪ್ಪ ಅಂತಂದ್ರೆ ನಾವು ಮತ್ತೆ ಬೇರೆ ಮನೆ ದೇವ್ರಿಗೆಲ್ಲ ಹೋಗಿ ಬರಬೇಕು, ಅದು ದೂರ ಆಗತ್ತೆ, ಕೊಣ್ಣೂರು ಕರಿಸಿದ್ದೇಶ್ವರ. ಅದಕ್ಕೋಸ್ಕರ ಅರ್ಲಿ ಮಾರ್ನಿಂಗ ಬಿಟ್ವಿ. ಜರ್ನಿ ಆರಾಮಾಗಿರಲಿ, ಏನೋ ಅವಸರ ಆಗೋದು ಬೇಡ, ದೇವ್ರ ಕೆಲ್ಸಕ್ಕೆ ಹೊಂಟೇವಿ, ಹೋಗೋದನ್ನು ಅಪರೂಪ ಹೋಗಿರ್ತೀವಿ, ಆರಾಮಾಗಿ ದೇವ್ರ ದರ್ಶನ ಮಾಡಿಕೊಂಡು ಆರಾಮಾಗಿ ಬಂದ್ರಾಯ್ತಂತ ನಾವು ಬೇಗನೆ ಹೋಗ್ತಾಯಿದ್ದೀವಿ. ಲೇಟ್ ಆದಂಗೆ ಏನಾಗ್ತೈತೆ ಅಂದ್ರೆ ಎಲ್ಲಮ್ಮ ಗುಡ್ಡದೊಳಗೆ ಭಾಳನ ರಶ್ ಆಕೈತಿ. ಅದಕ್ಕೆ ಫಸ್ಟ್ ಎಲ್ಲಮ್ಮ ದೇವಿಯ ಒಂದು ದರ್ಶನ ಮಾಡ್ಕೊಂಡು ನಾವು ಮುಂದೆ ಹೋಗೋಣ ಅಂದ್ಕೊಂಡು ಫಸ್ಟಿಗೆನ ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ತಾಯಿದ್ದೀವಿ ಸ್ನೇಹಿತರೆ. ಈಗೇನು ಆರಾಮಾಗಿ ದರ್ಶನ ಆಕೈತೆ ನಮ್ಗೆ, ಅಷ್ಟೊಂದು ರಶ್ ಇರೋದಿಲ್ಲ. ಈಗ ಬೆಳಗ್ಗೆನೆ 6:30ಕ್ಕೆ ಫಸ್ಟ್ ಪೂಜೆ ಆಗ್ತೈತಿ ಎಲ್ಲಮ್ಮ ಗುಡ್ಡದೊಳಗೆ. ಅಷ್ಟ್ರಾಗ ನಾವು ಅಲ್ಲಿ ರೀಚ್ ಆದ್ವಿ ಅಂದ್ರೆ ನಮ್ಗೆ ದರ್ಶನ ಆರಾಮಾಗ್ತೈತಿ. ಬರ್ರಿ ಸ್ನೇಹಿತರೆ, ಹೋಗೋಣ. ಮೊದಲಿಗೆ ಶ್ರೀ renuka devi ಅಥವಾ ಎಲ್ಲಮ್ಮ ದೇವಿಯ ದರ್ಶನ ಮಾಡಿಕೊಂಡು ಬರೋಣ. ಗದ್ಲಾನು ಇಲ್ಲ, ಒಳಗೇನೈತೋ ಗೊತ್ತಿಲ್ಲ, ಇಲ್ಲಿ ಮಾತ್ರ ಏನಿಲ್ಲ
ಚಪ್ಪಲ್ ಇಲ್ಲೇ ಬಿಟ್ಟು ಗಾಡ್ಯಾಗ.
ನೋಡ್ರಿ ಸ್ನೇಹಿತರೆ.
ಗಾಡ್ಯಾಗ ಬಿಡು
ಹಾಂ, ಗಾಡ್ಯಾಗ ಬಿಡ್ರಿ.
ಕಾಯಿ ಅಂಗಡಿ.
ಹಿಂದುಳಿದನ ಪೂಜಾ?
ಹಾಂ, ಏನ ಅವ್ರ ಮನೆ ಹತ್ತಕ್ಕದ.
ಪೂಜಾ ಹಿಂದುಳಿದ್ಲನ? ಸ್ನೇಹಿತರೆ ನೋಡ್ರಿ, ಎಲ್ಲಮ್ಮ ಗುಡ್ಡ ಬಂದ್ವಿ. ಬೆಳಗ್ಗೆನ ಬಂದ್ವಿ, ಚಲೋ ಆತ. ದರ್ಶನ ಮಾಡ್ಕೊಂಡು ಹೋಗೋಣ, ಗದ್ಲಿರಂಗಿಲ್ಲಲ್ಲ, ಅದಕ್ಕೆ ಫಸ್ಟ್ ಎಲ್ಲಮ್ಮನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ.
ನೋಡು ಮಂಗ್ಯ ನೋಡು, ಇಲ್ಲಿ ಮ್ಯಾಲ ನೋಡು, ಮ್ಯಾಲ ಮ್ಯಾಲ ಇಲ್ಲಿ ನೋಡು, ಕಾಣ್ತೈತಿ ಹೂವ.
ಮಂಗ್ಯ ಬಾ.
ಕೊಯ್ಕ್ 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 ಕೊಯ್ಕ್
ಶನಿವಾರ ಆಂಜನೇಯನ್ ದೇವಸ್ಥಾನ.
ಹ್ಞೂ,
ಮಂಕಿ
ಆಮೇಲೂ ಬರ್ಬೋದಿತ್ತು ಎಲ್ಲಮ್ಮ ಗುಡ್ಡಕ್ಕೆ, ಆದ್ರೆ ಗದ್ದಲ ಭಾಳ ಆಕೈತಿ. ಅದಕ್ಕೆ ಈಗ ಫಸ್ಟ್ ಎಲ್ಲಮ್ಮನ ದರ್ಶನ ಮಾಡ್ಕೊಂಡು ಮುಂದೆ ಹೋಗೋದು ಅಂತೇಳಿ ಫಸ್ಟ್ ಹೊಂಟೆ ನೋಡ್ರಿ. ನೋಡೋಣ ಗದ್ದಲ ಐತೋ ಏನಾಯ್ತೋ ಗೊತ್ತಿಲ್ಲ. 6:30ಗೆ ಸ್ಟಾರ್ಟ್. ಹಾಂ ಹಾಂ ನೋಡ್ರಿ ದೇವಿದ ಅದು ಕಾಣಿಸ್ತಾ ಇಲ್ಲ ನಿಮ್ಗಲ್ಲೇ ಹೋಗಿ ತೋರಿಸ್ತೀನಿ, ಮಸ್ತ್ ಐತಿ, ಪೂಜೆ ಆಗಾಕತೈತಿ. ಹಾಂ ಬಾ. ಹೌದು, ನಾವು ಕಾಯದು ತಗೋತೇವೆ ನೋಡ್ರಿ, ಇಲ್ಲೇ ತಗೋತೇವೆ ಈಗ. ತೆಂಗಿನಕಾಯಿ ಎಲ್ಲ ತೊಗೊಂಡು ಹೋಗೋಣ.
ಇಲ್ಲೇ ಹೋರಿ.
ಇಲ್ಲಿ ಬಾಜು.
ಇಲ್ಲಿ ಅಲ್ಲೆಲ್ಲ ಬಂದೈತೆ ಹಿಂಗ ಹೋರಿ.
ಅಲ್ಲ ಅಂದ್ರೆ ಈಗ ಇದೈತಲ್ಲ, ಡೈರೆಕ್ಟ್ ಬಿಡುದಿಲ್ಲ ಅಲ್ಲಿ.
ಡೈರೆಕ್ಟ್ ಆಗಿ ಇಲ್ಲಿನ ಖಾಲಿ ಐತಿ ಹೋರಿ.
ಗದ್ಲಿದ್ದಿಲ್ಲಲ್ಲ, ಇಲ್ಲಿ ನೀರು ತಳಗ.
ಏನ್ ಗದ್ದಲ.
ಮತ್ತಮ್ಮ ಲಂಗ ಹಿಡ್ಕೊಂಡ್.
ಹಾಂ.
ಎಲ್ಲ ಗಲ್ಲೆ ಹಾಕಲ್ಲ, ಒಳಗೆ ಹೋಗಿರ್ತೇವಲ್ಲ, ಅಲ್ಲಿ ದೊಡ್ಡ ಗಲ್ಲೆ ಐತಲ್ಲ, ಅಲ್ಲಿ ಹಾಕ.
ಫ್ರಾಕ್ ಹಾಕ್ತಿದ್ದೆ ಅಲ್ಲಿ, ನಿನ್ನೆ ಒಗತಾಕ್ತಿದ್ದೆ ಫ್ರಾಕ.
ಚಲೋ.
ನಡಿ ನಡಿ.
ಹ್ಞೂ, ನಡಿ.
ಬಾ ಬಾ ಇಲ್ಲ ಸನಿ, ನೀ ಲಂಗ ಹಿಡ್ಕೋಬೇಕು, ಬಾ ಅಲ್ಲಿ ಮತ್ತೆ ಕೊಡ್ತೀನಿ.
ನಡಿ.
ನಡಿ.
ಸಾವಕಾಶ.
ಹ್ಞೂ ರೀ, ನೀ ಬರುವ ಮೊದಲು ಬಿಡು ಕೈ, ಲಂಗ ಬಿಡು, ಬಾ ಲಂಗ ಬಿಡು.
ಹ್ಞೂ, ನಡ್ರಿ, ಬರಾಬರಿ ನಡ್ರಿ. ಪೂಜೆ ಆಗತೈತಿ. ನಮ್ಮ ತನು ಹೆಂಗೆ ಹೋಗ್ಕಾಳ? ತನ್ನಗೊಂಡು ಬಂಗಾರು ಇಲ್ಲ. ಹಾಯ್ ಮಾಡಮ್ಮ ಒಂದು ಹಾಯ್. ಇಲ್ಲ ನೋಡು, ಹಾಯ್ ಮಾಡ. ನಡಿ ನಡಿ. ನೋಡ್ರಿ, ಅಷ್ಟೇನು ರಶ್ ಇಲ್ಲ, ಬರ್ರಿ.
ಯಾಕಮ್ಮ?
ತಿರುಗಿ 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 ಬಂದೀವಲ್ಲ ಅಲ್ಲಿ.
ಅವಸರ ಅವಸರಲ್ಲೇ.
ಎಷ್ಟು ಮಾಡ್ಯಾರ ಅವ್ರಿ ಇವ್ರು?
ಮತ್ತೆ
ಏನೋ ಒತ್ತಾಕತ್ತಿದ್ಲೇನೋ, ಏನೋ ಹಾಂ ರೀ.
ಕರ್ಪೂರ ಕರ್ಪೂರ.
ಹೆಂಗ ಹೆಂಗ ಅಂತೇಳಿ ಮೊದ್ಲೇ ಹೇಳ್ಬೇಕಿತ್ತಿಲ್ಲ ಮತ್ತ ಅಂತಂದೆ ನಾನು.
ಮತ್ತೆ ಫೈನರ ತರ್ತಿದ್ಲ.
ಆಗುದಿಲ್ಲ ಅಂತ ಗೊತ್ತ ಟ್ರೈ ಮಾಡಿ ಏನ್ ಕೇಳಲ್ಲ.
ಕಾಯಿನ್ ಕೇಳಿದೆಲ್ಲ.
ನಾನು ನೋಡ್ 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 ಅರ್ಧ ನೋಡು, ಕುಂದ್ರ ಬೇಡ ಅದ್ರ ಮ್ಯಾಗ. ಏ ಬೈ.
ತನೋ.
ಕಡಿ ಮಾಡಿ.
ಮುಟ್ಟಬಾರ್ದು ಹಂಗೆಲ್ಲ. ನಡಿ ನೋಡಲ್ಲಿ ಹೊಂಟ್ರ ಅತ್ತೆ. ಕೇಳೋದಿಲ್ಲ ಬಿಡಕ್ಕೆ ಹೋಗ್ಲಿ. ಬೆಳ್ಳಿದ್ ಇಟ್ಟಿದ್ರಲ್ಲ ಇಲ್ಲ ನಡಿಯೇ, ಬೇಡ ಬೇಡ ಹಾಕ್ಬಾರ್ದು, ನಡಿ ನಡಿ ನಡಿ. ತಗೊಂಡು ಬರತ್ತಾರಲ್ಲ, ಆಟ ಆಡ್ತಿದ್ರಲ್ಲ. ನಡಿ ಹತ್ತಿ ಜೊತೆ ಕೈ ತೆಗೆದನು. ನಡಿ ಬಿಡ ನಡಿ. ಸ್ನೇಹಿತರೆ ನೋಡ್ರಿ, ದೇವಿ ಕಡೆ ಬಂದೇವಿ. ಇಲ್ಲಂತೂ ವಿಡಿಯೋಕ್ಕೇನು ಅಲೋ ಮಾಡೋಂಗಿಲ್ಲ, ಫೋಟೋಕ್ಕೂ ಅಲೋ ಮಾಡೋಂಗಿಲ್ಲ. ನಾನು ಸುಮ್ಮನೆ ಮೊಬೈಲ್ ಹಿಡ್ದವ್ರಂಗೆ ಮಾಡಿ ನನ್ನ ಸ್ನೇಹಿತರಿಗೆ ದರ್ಶನ ಮಾಡಿಸ್ಬೇಕಲ್ಲ, ರೇಣುಕಾ ದೇವಿಯ ದರ್ಶನ ನಿಮಗೂ ಕೂಡ ಸಿಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ ನೋಡ್ರಿ. ಅವರೆಲ್ಲರ ಕಣ್ಣು ತಪ್ಪಿಸ್ ಅಂತಲೇ ಹೇಳ್ಬೋದು. ಏನು ಮಾಡೋಕ್ಕೆ ಬರೋಂಗಿಲ್ಲ ಸ್ನೇಹಿತರೆ, ಅಲೋ ಮಾಡೋಂಗಿಲ್ಲ ಅವರು. ಹೀಗಾಗಿ ಸ್ವಲ್ಪ ನಾನು ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ನನ್ನ ಸ್ನೇಹಿತರಿಗೋಸ್ಕರ, ನಿಮ್ಮೆಲ್ಲರಿಗೋಸ್ಕರ ಸ್ವಲ್ಪ ದೇವಿಯ ಒಂದು ನೋಡ್ರಿ ದೃಶ್ಯ ತೊಗೊಂಡಿದ್ದೀನಿ. ದರ್ಶನ ಮಾಡಿಕೊಡ್ರಿ ಇಲ್ಲಿಂದನ ಎಲ್ಲರಿಗೂ ಆ ದೇವಿ ಒಳ್ಳೆಯದನ್ನು ಮಾಡಲಿ. ನಾವು ಕೂಡ ಎಲ್ಲ ಉಡಿ ತುಂಬಿದ್ವಿ ದೇವಿಗೆ. ಸೀರೆ, ಬಳೆ, ಅರಿಶಿನ, ಕುಂಕುಮ ಎಲ್ಲನೂ, ಕಾಯಿ ಹಣ್ಣು ಎಲ್ಲನೂ ತೊಗೊಂಡು ಉಡಿ ತುಂಬಿದ್ವಿ. ಹಣ್ಣು ಕಾಯಿ ಏನು ಮಾಡಿಸ್ಲಿಲ್ಲ, ಎಲ್ಲನೂ ದೇವಿಗೆ ಉಡಿನ ತುಂಬಿದ್ವಿ ನಾವು. ತುಂಬಿ ದರ್ಶನನೂ ಚೆನ್ನಾಗಾಯಿತು, ರಶ್ ಇರಲಿಲ್ಲ. ಮತ್ತು ಈಗ ನೋಡ್ರಿ ಇಲ್ಲೇ ಹೊರಗಡೆ ಬಂದ್ವಿ. ಇಲ್ಲೆಲ್ಲ ಬಂದಾದ ನಂತರ ಪ್ರದಕ್ಷಿಣೆ ಹಾಕಿ ನಂತರ ನಮಸ್ಕಾರ ಮಾಡಿ ಮತ್ತು ಕೆಲವೊಂದು ಫೋಟೋ ತೊಗೊಂಡು ವಿಡಿಯೋ ತೊಗೊಂಡು ನೋಡ್ರಿ, ಕಾಯಿ ಕೂಡ ಇಲ್ಲೇ ಹೊಡಿತಾ ಇದ್ದೀವಿ. ನಮ್ಮ ಪೂಜೆ ಉಡಿ ತುಂಬಿಸ್ಲಿಲ್ಲ, ಕಾಯಿ ಹೊಡಿಸಿದ್ಲು, ಹೀಗಾಗಿ ಕಾಯಿ ಹೊಡೆಸ್ಕೊಂಡ್ಲ ನೋಡ್ರಿ ಈಕೆ. ಈಗೇನೈತಿ ಮತ್ತು ಮುಂದೆ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗ್ತೈತಿ. ಅದಕ್ಕಿಂತ ಮುಂಚೆ ದೇವಿಯ ಎನಗೊಂಡ ನೀರು ತಗೋಬೇಕು. ಇಲ್ಲಿ ಎನಗೊಂಡ ಅಂಥೇಳಿ ಒಂದು ಪವಿತ್ರವಾದ ಸ್ಥಳ ಕೂಡ ಐತಿ. ಅಲ್ಲೇನಂದ್ರೆ 12 ತಿಂಗಳೂ ನಮಗೆ ನೀರು ಸಿಗ್ತೈತಿ. ಅದು ಪವಿತ್ರವಾದ ತೀರ್ಥ ಅಂತಲೇ ಹೇಳ್ಬೋದು ನೀರನ್ನೋಕ್ಕಿಂತನೂ. ಬಟ್ ಅದನ್ನು ವಾಡಿಕೆ ಒಳಗೆ ಎನ್ಗೊಂಡು ನೀರು ಅಂತ ಕರಿತೀವಿ. ಅದು ಒಂದು ತೀರ್ಥಕ್ಕೆ ಸಮಾನ, ಬಹಳನ ಒಂದು ಶ್ರೇಷ್ಠವಾದ ತೀರ್ಥ ನೀರು ಅಂತಲೇ ಹೇಳ್ಬೋದು. ಅದನ್ನು ಮನೆಯೊಳಗಿಟ್ಟು ಪೂಜೆ ಮಾಡೋದಾಗಿರ್ಬೋದು, ಮನೆ ತುಂಬ ಪ್ರೋಕ್ಷಣೆ ಮಾಡೋದಾಗಿರ್ಬೋದು, ತುಂಬಾ ಒಳ್ಳೆಯದು. ಹೀಗಾಗಿ ಅದನ್ನು ತೊಗೊಂಡು ಹೋಗಬೇಕು. ಕರ್ಪೂರ ಒಳಗೆ ಹಚ್ಚೋಕೆ ಅಲವಿಲ್ಲ. ಸೊ ನಂತರ ಇಲ್ಲಿ ಬಂದ ಕರ್ಪೂರನ ಹಚ್ಚಿದ್ವಿ ನಾವು. ಹಚ್ಚಿ ಆದ ನಂತರ ನಮ್ಮ ಪೂಜಾ ಮತ್ತು ಭವಾನಿ ಎನ್ಗೊಂಡ ನೀರು ಅಥವಾ ತೀರ್ಥ ತರಕ್ಕೆ ಹೋಗ್ತಾರೆ. ಈಗ ಕಂಪಲ್ಸರಿಯಾಗಿ ಅವ್ವ ಹೇಳೇ ಕಳ್ಸಾಳು, ಬಿಟ್ಟು ಬರಬೇಡ್ರಿ, ಎರಡೂ ಹೊಸ ಮನೆಗೂ ಪ್ರೋಕ್ಷಣೆ ಆಗಬೇಕು ಮತ್ತು ಮನೆಗೂ ಬೇಕು ಅಂತ ಹೇಳಿಬಿಟ್ಟು. ಮತ್ತು ಅವ್ರ ಮನೆ ಹತ್ರ ಒಬ್ಬರು ನೇಬರ್ ಅವ್ರದ್ದು ಕೂಡ ಗೃಹ ಪ್ರವೇಶ, ನನ್ನ ಮನೆ ಗೃಹ ಪ್ರವೇಶದ ದಿನಾನ ಐತಿ. ಅವ್ರ ಮನೆ ಎದುರಿಗೆ ಐತಿ ಅವ್ರ ಮನೆ. ಹಳೆ ಮನೆ ತೆಗೆದು ಹೊಸ ಮನೆ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಕೂಡ 18 ಇರೋದು. ಅವರು ಕೂಡ ಎನ್ಗೊಂಡ ತೀರ್ಥದ ನೀರು ತರಕ್ಕೆ ಹೇಳ್ಯಾರ. ಸೊ ಹೀಗಾಗಿ ಒಂದು ದೊಡ್ಡ ಬಾಟ್ಲ ತೊಗೊಂಡು ಬರ್ರಿ ಅಂತ ಅವರಿಬ್ಬರಿಗೆ ನಾವು ಕಳಿಸ್ಕೊಡಾಕತ್ತೀವಿ. ಅವ್ರು ಬರೋವರೆಗೆ ನಾವಿಲ್ಲಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡ್ರಾಯ್ತು ಅಂಥೇಳಿ. ಎಲ್ಲಮ್ಮ ಗುಡ್ಡಕ್ಕೆ ಬಂದಾದ ನಂತರ ಒಂದು ಸಣ್ಣ ಚೀಟ್ ಅಂದ್ರೆ ಒಂದು 5-5 ರೂಪಾಯಿದಾದ್ರೂ ನಾವು ಅರ್ಶಿನ ಕುಂಕುಮನ ಪರ್ಚೇಸ್ ಮಾಡಲೇಬೇಕು. ಅದು ಒಂದು ಶ್ರೇಷ್ಠ, ಒಳ್ಳೆಯದು ಎಲ್ಲರ ಮನೆಗೆ. ಸೊ ಯಾರಿಗೆ ಗೊತ್ತಿಲ್ಲ ಅವರಿಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ದೇವಿಯ ಒಂದು ಮಹಿಮೆನ ಅಂತ ಹೇಳ್ಬೋದು. ಇಲ್ಲಿಂದ ನೀವು ಅರ್ಶಿನ ಕುಂಕುಮ ತಗೊಂಡು ಹೋದ್ರೆ ಒಳ್ಳೆಯದು, ಎಲ್ಲ ರೀತಿಯಿಂದನೂ ಒಳ್ಳೇದು ನೋಡ್ರಿ. ನಿಮಗೆ ಭಾಳ ಬೇಡ ಅಂದ್ರೂ ಒಂದು 5-5 ರೂಪಾಯಿದಾದರೂ ಒಯ್ದ್ರೆ ಶ್ರೇಷ್ಠ.
ಅಂತ
ಮುಗೀತು ನೋಡ್ರಿ ಎಲ್ಲಮ್ಮನ ದರ್ಶನ ಆತ ಮಸ್ತಾಗೆ. ಅರ್ಶಿನ ಕುಂಕುಮ ತೊಗೊಂಡ್ವಿ. ಇವ್ರು ಹೋಗಿ ಎನ್ಗೊಂಡದ್ ನೀರು ತೊಗೊಂಡು ಬಂದ್ರೆ.
ತಗೊಂಬಂದಿರಿ.
ಎನ್ಗೊಂಡು ನೀರು ಗೊತ್ತಿರ್ಬೋದು, ಎಲ್ಲಮ್ಮ ಗುಡ್ಡದ ಭಾಳ ಶ್ರೇಷ್ಠವಾದ ನೀರದು. ಸೊ ಈಗ ತೊಗೊಂಡ್ವಿ ಅದನ್ನು. ಏನು ತೊಗೊಂಡ್ವಿ? ಅರ್ಶಿನ ಕುಂಕುಮ ತೊಗೊಂಡ್ವಿ. ನಮ್ಮ ತನ್ನೊಂದು ಜಾತ್ರೆ ಆಯ್ತು. ಅವ್ರ ಅಮ್ಮ ನೋಡ್ರಿ ಇದನ್ನು ಕೊಡ್ಸಾಳು, ಏನು ಅಲ್ಫಾಬೆಟ್ ಚಾರ್ಟು ಕಾಡಿದ್ಲ ಅವ್ರ ಅಮ್ಮ ಕೊಡಿಸಿದ್ರೆ. ಸೊ ಈಗ ಇಲ್ಲಿಂದ ಹೊರಡೋದು, ಎಲ್ಲಮ್ಮ ಗುಡ್ಡದಿಂದ ಹೊರಡೋಣ. ಈಗ ಬಂದು ನೋಡಿ ಪಾಪ.
ನೋಡು ತಗೋ, ಕಡೆಗೆ ಒಂದಿನ ನಾನು ನೀನು ಹೋಗೋಣ ತಗೋ. ಅದ ಬಂದಾರ ಈಗ. ನಾ ಹೇಳ್ತೇನೆ, ಇದೆಲ್ಲ ಮುಗಿದ್ಮೇಲೆ ಒಂದಿನ ಬೇಕಾ.
ಕೈ ಮುಗುರಿ ಜಗಳ ಬಾವಿಗೆ, ಜಗಳ ಬಾವಿ ತಾಯಿ ಏನವ ತಾಯಿ.
ಹೇಗುಂಡು
ಬಾ ನಂಬ.
ಎಲ್ಲಿ ಕೇಳಿಸ್ಬೇಕು ನನಗೆ ಬಾ ಅಂದ್ರೆ
ಬಾ ಬಾ ಒಂದಿಟ್ಟು ಸಗಣಿ ಹಾಕಲ್ಲ. ಏಯ್, ಸಗಣಿ ಅಂದ್ರೆ ಐತಿ ರುಚಿ ಐತಿ
ಏನ್ರ ಕುಡಿದು ಚಗಣಿ ಬೇಕಂದ್ರೆ ನಗ್ತಾರ್ರಿ ನೋಡಲ್ಲ.
ಆ ಸಗಣಿ ಉಪಯೋಗ ಆಕತಿ, ನಮ್ದ ಉಪಯೋಗ ಆಗಲ್ಲ.
ಎರಡು ಅಂಬ ಅದಾವ, ಮೂರು ಅದಾವ, ಮೂರು ಅದಾವ ನೋಡ.
ಮೂರ್ದಾವ ಒಂದ್ರದಾವ. ಏಯ್, ತ್ರೀ ಅದಾವ, ತ್ರೀ.
ಏ ಮೂರು ಅದಾವ.
ಹಾ ಹಾ, ಅಲ್ಲ, ಇನ್ನೊಂದ್ ಬಿಡ.
ಹಿಂಗ
ಅಲ್ಲಿ ಸೈಡ್ ಒಂದ್ ಬಿಟ್ಟಾಳ ನೋಡ, ಸೈಡ್ ಐತಿ ನೋಡ.
ಹಿಂಗ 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 ಇಲ್ಲಿ
ಹಾ.
ಸಣ್ಣದು
ಹಿಂಗ
ತನು
ಹಿಂಗ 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 ಹಿಂಗಲ್ಲ. ಮತ್ತೆ ಇದು ಯಡಿಯೂರಪ್ಪಂದಿದೆ ಈಗ.
ಹಾಯ್ ಮಾಡಮಂತ. ಹಾಯ್ ಗುಡಿ, ಹಾಯ್ ಮಾಡಲೇ. ಬ್ಯಾಡ್ ನಡೀನಿ, ಬ್ಯಾಡ್ ಗರ್ಲ್, ಬ್ಯಾಡ್ ಗರ್ಲ್ ನೀ.
ಹಾಯ್ ಮಾಡಲ್ಲ ಅತ್ಯಾಗ.
ಆ ಇಲ್ಲಲ್ಲ, ಆ ಅಲ್ಲೈತಿ.
ಎತ್ತಾಗ ನೋಡ್ತೀವಿ, ಎತ್ತಾಗ ನೋಡ್ತೀವಿ.
ಹಾ.
ಅಮ್ಮಾಗ ತೋರ್ಸುದಿಲ್ಲ, ಅಜ್ಜಾಗ ಅಮ್ಮಾಗ ಚಿನ್ನು ಅಕ್ಕಾಗ.
ಸ್ನೇಹಿತರೆ, ನಾವು ಜೋಗುಳಬಾವಿ ದಾಟಿ ಬಂದ್ವಿ ನೋಡಿದ್ರಿ, ಬಟ್ ಅಲ್ಲೇ ಇಳೀಲಿಲ್ಲ, ಇಲ್ಲಿಂದನೇ ನಮಸ್ಕಾರ ಮಾಡ್ಕೊಂಡು ಬಿಟ್ವಿ. ಟೈಮ್ ಕೂಡ ಆಗ್ತಿತ್ತು ಅಂದ್ಬಿಟ್ಟು ದೇವಿ ನೀನವ ತಾಯಿ ಅಂದ್ಕೊಂಡು ಇಲ್ಲೇನ ಗಾಡಿಯಿಂದನೇ ನಮಸ್ಕಾರ ಮಾಡಿಕೊಂಡು ಹೊರಟ್ವಿ ನೋಡ್ರಿ. ಈಗ ನಾವು ಮುನ್ವಳ್ಳಿ ಹತ್ತತ್ರ ಇದ್ದೀವಿ. ಮುನ್ವಳ್ಳಿನ ರೀಚ್ ಆದ್ವಿ. ಮುನ್ವಳ್ಳಿ ಆದ ನಂತರ ನಮ್ಮೂರು ಬೆನಕಟ್ಟಿನ ಬರ್ತೈತಿ. ಅಲ್ಲಿಂದ 8 ಕಿಲೋಮೀಟ್ರ್ ಅಷ್ಟೇನ ಮುನ್ವಳ್ಳಿಯಿಂದ ಗೋಕಾಕ್ ರೋಡಿಗೆ ಬೆನಕಟ್ಟಿ. ಬೆನಕಟ್ಟಿಯಿಂದ 8 ಕಿಲೋಮೀಟ್ರ್ ಹೋದ್ರೆ ಯರಗಟ್ಟಿ. ಸೊ ಈ ಥರ ಯರಗಟ್ಟಿ ಮತ್ತು ಮುನ್ವಳ್ಳಿ ಮಧ್ಯದಲ್ಲಿ ನಮ್ಮೂರೈತಿ. ನಾವೀಗ ಮುನ್ವಳ್ಳಿನ ತಲುಪಿದ್ವಿ ಸ್ನೇಹಿತರೆ. ಮುನ್ವಳ್ಳಿಯಲ್ಲಿ ಬುಧವಾರನ ಗುರುವಾರಕ್ಕೊಮ್ಮೆ ಸಂತೆ ಆಗ್ತೈತಿ, ವಾರದ ಸಂತೆ. ಮೇ ಬಿ ಗುರುವಾರ ಅಂದ್ಕೊಳ್ತೀನಿ, ಗುರುವಾರಕ್ಕೊಂದ್ಸರಿ. ಮತ್ತು ಇಲ್ಲೇನಪ್ಪ ಅಂದರೆ ಈ ದಾರಿಗುಂಟನು ಈ ಗೋಕಾಕ್ ರೋಡ್ ಒಳಗೆ ಈ ಥರ ನಿಮ್ಗೆ ಕಬ್ಬಿನ ಟ್ರ್ಯಾಕ್ಟರ್ ಸಿಗ್ತಾವು. ಯಾಕಂದ್ರೆ ಸ್ನೇಹಿತರೆ, ಇಲ್ಲಿ ಹೆಚ್ಚಾನೆಚ್ಚು ಕಬ್ಬ ಬೆಳೀತಾರೋ ಮತ್ತು ಸುತ್ತಮುತ್ತಲು ಎಲ್ಲನೂ ಇಲ್ಲೇ ಶುಗರ್ ಫ್ಯಾಕ್ಟ್ರೀಸ್ ಅದಾವು. ಹೀಗಾಗಿ ಈ ಮುನವಳ್ಳಿ ಒಳಗೂ ಫ್ಯಾಕ್ಟ್ರಿ ಐತಿ, ಶುಗರ್ ರೇಣುಕಾ ಶುಗರ್ಸ್ ಅಂತ ಹೇಳಿ. ಸೊ ಆ ಫ್ಯಾಕ್ಟ್ರಿ ಆಗಿರ್ಬೋದು ಮತ್ತು ಗೋಕಾಕದ ಸುತ್ತಮುತ್ತ ಸಾಕಷ್ಟು ನಿಮ್ಗೆ ಸಕ್ಕರೆ ಕಾರ್ಖಾನೆ ಅಥವಾ ಶುಗರ್ ಫ್ಯಾಕ್ಟ್ರಿ ಸಿಗ್ತಾವು. ಅದಕ್ಕೋಸ್ಕರ ನಿಮ್ಗೆ ಈ ಗೋಕಾಕ್ ರೋಡಲ್ಲಿ ಏನೈತಲ್ಲ ಈ ರೀತಿಯಾದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ನೋಡಕ್ಕೆ ಸಿಗ್ತಾವೆ ನೋಡ್ರಿ. ಸೊ ಹೋಗ್ತಾ ಇದ್ದಾವೆ, ನೋಡ್ತಾ ಇರ್ಬೋದು ನೀವು. ಮೇ ಬಿ ಶುಗರ್ ಇಲ್ಲೇ ಮುನವಳ್ಳಿ ಶುಗರ್ಸ್ ಫ್ಯಾಕ್ಟ್ರಿಗಾದರೂ ಹೋಗ್ಬೋದು, ಇಲ್ಲ ಇನ್ನೂ ಕೂಡ ಮುಂದೆ ಹೋಗ್ಬೋದು. ಈ ಥರ ಅಲ್ಲೆಲ್ಲ ಮುಗಿಸ್ಕೊಂಡು ನಮ್ಮೂರು ದಾಟಿ ನಾವು ಯರಗಟ್ಟಿಗೆ ರೀಚ್ ಆದ್ವಿ. ಬೆನ್ಕಟ್ಟಿಗೆ ಹೋಗಲಿಲ್ಲ, because ಬೆನ್ಕಟ್ಟಿಗೆ ಮೊನ್ನೆನ ಎಲ್ಲ ಹೋಗಿ ಬಂದಿದ್ದಿತ್ತು, ಹೀಗಾಗಿ ಹೋಗಲಿಲ್ಲ. ನಾವೀಗ ಯರಗಟ್ಟಿಗೆ ಬಂದ್ವಿ. ಇವತ್ತು ಶನಿವಾರ ಆದ್ದರಿಂದ ಇವತ್ತು ವಾರದ ಸಂತೆ ಯರಗಟ್ಟಿಯಲ್ಲಿ. ಯರಗಟ್ಟಿಯಲ್ಲಿ ಪ್ರತಿ ಶನಿವಾರಕ್ಕೊಮ್ಮೆ ಈ ಥರ ವಾರದ ಸಂತೆ ಆಕೈತೆ ನೋಡ್ರಿ. ಎಲ್ಲ ರೈತರ ನೋಡ್ರಿ, ರೈತ ಒಂದು ಹೊಲಮನೆಗೆ ಏನು ಬೇಕು, ಕೋಳಿ ಸಾಕಾಣೆಗಾಗಿರ್ಬೋದು ಮತ್ತು ದನ ಕರು ಸಾಕಾಣೆಗಾಗಿರ್ಬೋದು, ಎಲ್ಲನೂ ನೋಡ್ರಿ.
ಹಾಸುವಂಥ ಹಾಳಿ ಎಲ್ಲ ಕೃಷಿಗೆ ಏನೇನು ಬೇಕು ಅವೆಲ್ಲನೂ. ಹಾಗೆ ಒಳಗಡೆ ಹೋದರೆ ಕಿರಾಣಿ, ತರಕಾರಿ ಎಲ್ಲನೂ ಸಿಗುವಂಥದ್ದು ಈ ಒಂದು ಸಂತೆಯಲ್ಲಿ ಅಂತ ಹೇಳ್ಬೋದು. ಸುತ್ತಮುತ್ತಲ ಹಳ್ಳಿಯವರೆಲ್ಲರೂ ಬಂದಿರ್ತಾರೆ ಇವತ್ತು ಸಂತೆಗೆ, ಅನುಕೂಲ ಆಗ್ತೈತೆ ಅವರಿಗೆ, ಎಲ್ಲನೂ ಇವತ್ತು ಸಿಗ್ತೈತಲ್ಲ. ಹೀಗಾಗಿ ಅವ್ರ ಕೃಷಿಗೆ ಬೇಕಾಗಿದ್ದು, ಮನೆಗೆ ಬೇಕಾಗಿದ್ದು, ಹಬ್ಬ ಹುಣ್ಣಿಮೆಗೆ ಬೇಕಾಗಿದ್ದು ಎಲ್ಲನೂ ಕೂಡ ತಗೊಂಡು ಹೋಗುವಂಥ ದಿವಸ ಪ್ರತಿ ಶನಿವಾರ ಯರಗಟ್ಟಿಯ ಸಂತೆ. ಸೊ ನಾವು ಯರಗಟ್ಟಿಗೇನೋ ರೀಚ್ ಆದ್ವಿ. ಬಟ್ 8 ಗಂಟೆ ಏನೋ ಆಗ್ತಾ ಬಂದಿತ್ತು. ಬೆಳಗ್ಗೆ ಬೇಗ ಎದ್ದೀವಿ, ಹಶುವಾಗ್ಬಿಟ್ಟಿತ್ತು. ಅದಕ್ಕೆ ನೋಡ್ರಿ ಹೋಟೆಲ್ ಶ್ರೀಕೃಷ್ಣ ಭವನಕ್ಕೆ ಬಂದ್ವಿ. ಇನ್ನೇನು ಪೇಟ್ ಪೂಜಾ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲಮ್ಮನ ಪೂಜೆ ಆಯ್ತು. ಈಗ ನಮ್ಮ ಪೇಟ್ ಪೂಜಾ ಅಂದ್ರೆ ಹಶುವಾಗೈತಿ, ಸ್ವಲ್ಪ ಟಿಫನ್ ಮಾಡ್ಕೊಂಡು ಬಿಡೋಣ ಬರ್ರಿ ಸ್ನೇಹಿತರೆ. ಸ್ನೇಹಿತರೆ, ಯರಗಟ್ಟಿ ರೀಚ್ ಆದ್ವಿ ನೋಡ್ರಿ ನಾವು. ಸವದತ್ತಿ, ಮುನವಳ್ಳಿ, ಬೆನಕಟ್ಟಿ, ಯರಗಟ್ಟಿಗೆ ಬಂದೀವಿ. ಬೆಳಗ್ಗೆ ಲಘು ಬಿಟ್ಟೆ ಗೊತ್ತಾಯ್ತು ನಿಮ್ಗೆ. ಸೊ ಈಗ ನಾಷ್ಟಾಕ್ಕೆ ಬಂದೇವಿ ನೋಡ್ರಿ. ಅವರೆಲ್ಲ ಹಿಂದೆ ಕುಂತಾರ. ನಾಷ್ಟ ಮಾಡಿಕೊಂಡು ಕೊಣ್ಣೂರಿಗೆ ಹೋಗೋದು, ಕೊಣ್ಣೂರು ಕರ್ಸಿದ್ದೇಶ್ವರಗೆ ಹೋಗೋದು ನೋಡ್ರಿ. ಹೊಟ್ಟೆ ಹಶುವಾಗೈತಿ, ಬೆಳಗ್ಗೆ ಬೇಗ ಎದ್ದೇವಲ್ಲ. ಸೊ ಬೇಗ ಎದ್ದು ಬೇಗ ಜಳಕ ಮಾಡಿದ್ರೆ ಬೇಗ ಹಶು ಆಕೈತೆ ಅಂತಾರ, ನಿಜ ಅದ. ಸಿಕ್ಕಾಪಟ್ಟೆ ಹಶುವಾಗೈತಿ. ಮೊದಲು ನಾಷ್ಟ ಮಾಡ್ಕೊಂಡು ಮುಂದಿನ ಕೆಲಸ. ಓಯ್
ಹೌದಿಲ್ಲ, ಹಂಗ ಮಾಡ್ತಾಯಿಲ್ಲ.
ಏ ಒಡಬಡಿ, ಏನ್ ಬೇಕು ನಿಂಗೆ? ಪುರಿ ನೋಡ್, ಪುರಿ ಬೇಕಂತ. ಹಾ, ಪುರಿ ತಿನ್ನ. ಅಪ್ಪ ಎಲ್ಲೋದ್ರ? ಅಪ್ಪ ಎಲ್ಲೋದ್ರ? ಅಪ್ಪ ಬರ್ರಿ ಸ್ನೇಹಿತರೆ, ಟಿಫನ್ ಮಾಡೋಣ. ನೋಡ್ರಿ, ಎಲ್ಲರೂ ಇಡ್ಲಿ ವಡ ತೊಗೊಂಡೇವಿ. ನಮ್ಮ ತನು ಪುರಿ ಪುರಿ ಅಂದ್ಲು, ಹಾಗಾಗಿ ನಾನು ಅವಳಿಗೋಸ್ಕರ ಸಿಂಗಲ್ ಪುರಿ ಕೂಡ ಆರ್ಡ್ರ್ ಮಾಡಿದೆ. ಬಟ್ ಪುರಿ ಬಂದ್ಬಿಟ್ಲೆ ನಾ ಪುರಿ ವಲ್ಲ, ನಾನು ಇಡ್ಲಿನ ತಿಂತೀನಿ ಅಂತ ಅವ್ರ ದೊಡ್ಡಮ್ಮ ಜೊತೆ ಇಡ್ಲಿ ತಿನ್ನತ್ತಾಳು. ಇದು ತಮ್ಮಾಗಿಟ್ಟಿನಿ ನಾನು. ಸೊ ಇಲ್ಲೆಲ್ಲ ಟಿಫನ್ ಮಾಡ್ಕೊಂಡು ಆದ ನಂತರ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಮನೆಗೆ ಹೋಗ್ತೀವಿ ನಾವು. ಮುದೋಳಲ್ಲೇ ಮುದೋಳಿಗೆ ಹೋಗಿ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಮನೆಗೆ ಭೇಟಿ ಕೊಡ್ತೀವಿ. ಎಷ್ಟೊಂದು ಖುಷಿ ಆಗ್ತೈತಿ ನೋಡಿರಂತ ನೀವು ನೆಕ್ಸ್ಟ್ ಬ್ಲಾಗ್ ಒಳಗೆ. ಯಾಕಂದ್ರೆ ನಾ ಹೋಗಿ ಬಂದಾದ ನಂತರ ಈ ವಿಡಿಯೋಕ್ಕೆ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ. ಅದಕ್ಕೋಸ್ಕರ ತಪ್ಪದ ನೆಕ್ಸ್ಟ್ ಬ್ಲಾಗ್ನು ವಾಚ್ ಮಾಡಿರಿ. ಮತ್ತೆ ಸಿಗೋಣ, ಧನ್ಯವಾದಗಳು.